ಎಲ್ಲ ಆತ್ಮಸ್ವರೂಪಿಗಳಿಗೆ ನನ್ನ ಧನ್ಯವಾದಗಳು. ಹೆದರದಿರು ಮನವೇ, ಬೆದರದಿರು ತನುವೆ ಎನ್ನುವರು ಹಿರಿಯರು. ಎಂದಿಗೂ ಹೆದರಬಾರದು. ಬಂದ ಕಷ್ಟ ಕಾರ್ಪಣ್ಯಗಳನ್ನು ಒಂದೊಂದಾಗಿ ಒಂದೊಂದಾಗಿ ಎದುರಿಸಲೇಬೇಕು. ಹೀಗೆ ಯಾವುದೇ ವಿಶ್ವವಿದ್ಯಾಲಯವು ಕಲಿಸದಂಥ ಪಾಠ ನಮಗೆ ಬಡತನ ಕಲಿಸಿಕೊಡುವುದು. ಯಾವ ರೀತಿ ಅಂದರೆ ಕಷ್ಟ ಕಾರ್ಪಣ್ಯಗಳು ಇರುವವೆ. ಯಾವ ರೀತಿಯಿಂದ ಒಂದೊಂದಾಗಿ ನಾವು ಸಾಧಿಸುತ್ತಾ ಇರಬೇಕು ಎನ್ನುವುದು ಅದು ನಮ್ಮ ಕೈಯಲ್ಲಿ ಹಣವಿರದಿದ್ದಾಗ ಮಾತ್ರ ಆ ಅನುಭವ ನಮಗೆ ತಿಳಿದು ಬರುವುದು. ಹೀಗೆ ಅನುಭವ ವಯಸ್ಸಿನಿಂದ ಬರುವುದಲ್ಲ, ಇದು ವಯಸ್ಸಕ್ಕೆ ಇಲ್ಲವೇ ಇಲ್ಲ. ಅಂದರೆ ಅಷ್ಟು ವಯಸ್ಸಾದವರಿಗೆ ಮಾತ್ರ ಈ ಅನುಭವ ಸಿಗುವುದು ಎನ್ನುವುದು ಅದೆಲ್ಲವೂ ಸುಳ್ಳು. ಎಷ್ಟೋ ಸಣ್ಣ ವಯಸ್ಸಿನಲ್ಲಿಯೂ ಕೂಡ ಎಲ್ಲ ಮನೆಯ ಜವಾಬ್ದಾರಿಯನ್ನು ಹೊತ್ತು ಹಿಂದೆ ಮುಂದೆ ನೋಡದೆ ತನ್ನ ಮುಂದಿಟ್ಟ ಹೆಜ್ಜೆ ಹಿಂದಿಡದಂತೆ ಎಲ್ಲರನ್ನೂ ಸಂಭಾಳಿಸಿಕೊಂಡು ಮೇಲೆ ಹೋದವರು ಉಂಟು. ಹಾಗೆ ಅನುಭವ ವಯಸ್ಸಿನಿಂದ ಬರುವುದಿಲ್ಲ. ಆ ಅನುಭವವೆಂದರೆ ಈ ಮಾಡುವ ಕಾರ್ಯ ಕ್ಷಮತೆ ತನ್ನಿಂದ ತಾನೇ ನಮಗೆ ಎಲ್ಲವನ್ನು ಕಲಿಸಿಕೊಡುವುದು. ಯಾವ ರೀತಿ ಎಂದರೆ ಪರಿಸ್ಥಿತಿಗಳನ್ನು ಎದುರಿಸುವುದರಿಂದ. ಏನೇ ನಾವು ಕಾರ್ಯವನ್ನು ಮಾಡಬೇಕೆಂದು ಸನ್ನದ್ಧರಾದರೆ ಅದಕ್ಕೆ ಅಡೆ ತಡೆಗಳು ಉಂಟು. ಹಾಗೂ ಹೊಟ್ಟೆ ಕಿಚ್ಚಿನವರು ನಮ್ಮ ಸುತ್ತಲೂ ಅಲ್ಲಿ ಇರುವರು. ನಾವು ಲಕ್ಷ್ಯ ಕೊಡದೆ ಮುಂದಿಟ್ಟ ಹೆಜ್ಜೆ ಎಂದಿಗೂ ಹಿಂದಿಡದಂತೆ ನಾವು ನಮ್ಮಲ್ಲಿ, ನಮ್ಮ ಮನಸ್ಸಿನಲ್ಲಿ ಆತ್ಮಸ್ಥೈರ್ಯವನ್ನು ತುಂಬುತ್ತಾ ಹೋಗಬೇಕು. ನಾನು ಹಿಡಿದ ಕಾರ್ಯ ಸಾಧಿಸಿಯೇ ಬಿಡುವೆ ಎಂಬ ಹಂಬಲ ನಮ್ಮದಾದರೆ ಆಗ ಅನುಭವ ತನ್ನನ್ನು ತಾನೇ ನಮಗೆ ತಿಳಿಸಿಕೊಟ್ಟು ದಾರಿಯನ್ನು ನೀಡುವುದು. ಧನ್ಯವಾದಗಳು ಮಿತ್ರರೇ.